ನಾವು ತಿಮ್ಮಾಪುರಿ ಸರ್ಕಲ್ದಿಂದ ಮಿನಿ ವಿಧಾನಸೌಧವರೆಗೆ ನಾವು ಉಗ್ರವಾಗಿರ್ತಕ್ಕಂಥ ಒಂದು ಪ್ರತಿಭಟನೆ ಮಾಡಿದ್ದೀವಿ. ಈ ಪ್ರತಿಭಟನೆಯಲ್ಲಿ ಯಾವ ನಾವು ಸಂಘಟನೆಗಳು ಕೂಡ ನಾವು ತೆಗೆದುಕೊಂಡಿಲ್ಲ. ನಮ್ದು ಏನಿದ್ರು ವಿದ್ಯಾರ್ಥಿಗಳ ಒಂದು ಬಿ.ಎಡ್ ವಿದ್ಯಾರ್ಥಿಗಳ ಸಂಘಟನೆ, ನಮ್ದೇ ಆಗಿರ್ತಕ್ಕಂಥ ಒಂದು ಗ್ರೂಪ್ ನಲ್ಲಿ ಇರ್ತಕ್ಕಂಥ ಸ್ನೇಹಿತರೊಂದಿಗೆ ನಾವು ಉಗ್ರವಾದ ಹೋರಾಟ ಮಾಡ್ತಿದ್ವಿ. ಹೋರಾಟ ಮಾಡಲ ಕಾರಣ ಏನಪ್ಪಾ ಅಂತಂದ್ರೆ, ಸುಮಾರು 11 ತಿಂಗಳ ಕಾಲ ನಮ್ಮ ಬಿ.ಎಡ್ ಫಲಿತಾಂಶವನ್ನು ಬಿಡುಗಡೆ ಮಾಡಿಲ್ಲ. ಬೇರೆ ಬೇರೆ ಎಲ್ಲಾ ವಿಶ್ವವಿದ್ಯಾಲಯಗಳಲ್ಲಿ 45 ದಿನಗಳವರೆಗೆ ರಿಸಲ್ಟ್ ಅನ್ನು ಬಿಡುಗಡೆ ಮಾಡಿದ್ದಾರೆ. 45 ದಿನಗಳು ಸಾಕು ಇದು ಒಂದು ರಿಸಲ್ಟ್ ಅನ್ನು ಬಿಡ್ಬೇಕಂದ್ರೆ. ಆದ್ರೆ ಇವರು 11 ತಿಂಗಳೈತ್ರಿ, ಇನ್ನೂ ರಿಸಲ್ಟ್ ಅನ್ನು ಬಿಡ್ತಾ ಇಲ್ಲ. ಈಗ ಆದ್ರೆ ನಮ್ಮ ಮುಂದಿನ ಒಂದು ಭವಿಷ್ಯ ಯಾವ ರೀತಿಯನ್ನು ರೂಪಿಸ್ಕೊಳ್ಬೇಕು? ಈಗ TET ಒಂದು ಕಾಲ್ಫಾರ್ಮ್ ಆಗಿದೆ. ಆ ಒಂದು TET ನಲ್ಲಿ ನಮ್ದು ಒಂದು first sem, second sem, fourth sem ಮತ್ತು ನಾಲ್ಕನೇ ಸೆಮ್ ಒಂದು ರಿಸಲ್ಟ್ ಅನ್ನ ಒಂದು ಆ್ಯಡ್ ಮಾಡೋದಿರುತ್ತೆ. ಅಲ್ಲಿ ನಾವು ಏನಂತ ಆ್ಯಡ್ ಮಾಡಮ್ ಸರ್? ನಾಳೆ ಈಗ ಫೆಬ್ರವರಿ ತಿಂಗಳಲ್ಲಿ GPT star ಕರಿತೀನಿ ಅಂತಂದ್ರೆ ಆ GPT star ಅಲ್ಲಿ ನಾವು ಏನಂತ ಉತ್ತರ ಕೊಡ್ಬೇಕು ಸರ್? ನಾಳೆ ನಾವು ಏನಾದ್ರೂ ಶಿಕ್ಷಕರು ಆಗಲಿಲ್ಲಪ್ಪ ಅಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಮ ಹೆಸರ ಮೇಲೆ ಅವರೇ ನೇಣು ನೋಡ್ಕೊಂಡು ಸಾಯ್ತಾರೆ ಸರ್. ಯಾಕಂದ್ರೆ ಬಡತನದಿಂದ ಬಂದಿರತಕ್ಕಂಥ ವ್ಯಕ್ತಿಗಳು ನಾವು, ನಮ್ಮನ್ನು ಯಾರು ಕೇಳ್ತಾರೆ ಸರ್? ಅವರೇನು ಲಕ್ಷಾನುಗಟ್ಟಲೆ ಪೇಮೆಂಟ್ ಇದೆ, ಬೇರೆ ಬೇರೆ ಒಂದು ದೇಶಕ್ಕೆ ಕಳಿಸ್ಕೆ ಅವ್ರ ಮಕ್ಕಳನ್ನ ಹುಷಾರ್ ಮಾಡ್ತೀರಿ, ನಮ್ಗೆ ಯಾರು ಹುಷಾರ್ ಮಾಡ್ಬೇಕು ಸರ್?
ಯಾಕೆ ಕಾರಣ ಏನು? ಕಾರಣ ಯಾಕೆ ಲೇಟ್?
ಅಲ್ಲಿ ಅಕ್ರಮ ನಡೆದ ಅಂತ ಹೇಳ್ತಿದ್ದಾರೆ ಸರ್. ಯಾವ ಅಕ್ರಮ ಆಗಿದೆ ನಮ್ಗೇನು ಗೊತ್ತಿಲ್ಲ. ನಿಮಗೆ ಯಾರಿಗೆ ಅಕ್ರಮ ಆಗಿದಲ್ಲ ಆ ಪೇಪರ್ ಅನ್ನು ಮಾತ್ರ ತಡೆ ಹಿಡೀರಿ. ನಾವು ಅಕ್ರಮ ಮಾಡಿಲ್ಲ, ನಾವು ಪ್ರಾಮಾಣಿಕತೆಯಿಂದ ಪೇಪರ್ ಅನ್ನ ಬರ್ದೀವಿ, ಪ್ರಾಮಾಣಿಕತೆಯಿಂದ ನಮ್ಗೆ ಫಲಿತಾಂಶ ಕೊಡ್ರಿ. ನೀವು ಅಕ್ರಮ ಯಾರು ಮಾಡ್ಯಾರೋ ಅವ್ರಿಗೆ ಕಾನೂನಿನ ಪ್ರಕಾರ ಒಂದು ಕ್ರಮನ ಕೈಗೊಳ್ರಿ, ಜೈಲ್ ಶಿಕ್ಷೆ ಕೊಡ್ರಿ. ನಮಗೆ ಯಾಕ್ರಿ ಸರ್ ಈ ತರ ಅನ್ಯಾಯ ಮಾಡ್ತಿದ್ದೀರಾ? ಬೇರೆ ಯೂನಿವರ್ಸಿಟಿ ನೋಡಿ ಕಲೀರಿ. GULBARGA ವಿಶ್ವವಿದ್ಯಾಲಯ ಹಾಳಾಗಿರ್ತಕ್ಕಂಥ ಹಂಪಿ ಆಗಿದೆ ಸರ್, ಹಾಳಾಗಿರ್ತಕ್ಕಂಥ ಹಂಪಿ ಆಗಿದೆ. ಮುಂದೆ ನಾವು ಯಾವ ರೀತಿ ಶಿಕ್ಷಕ ಆಗಮ್ ಸರ್? ಅದ್ರದ್ದು ಒಂದು ಮನವಿ ಅವ್ರಿಗೆ ಗೊತ್ತಾಗ್ಬೇಕು ಸರ್. ಅದಕ್ಕೆ ಯಾವ ಗೊತ್ತಾಗ್ಲಿ ಅಂತೇಳಿ ಎಲ್ಲಾ ನಮ್ಮ GULBARGA ವಿಷಯದಲ್ಲಿ ಬರ್ತಕ್ಕಂಥ ಎಲ್ಲಾ ಕಾಲೇಜಿನ ವಿದ್ಯಾರ್ಥಿಗಳೆಲ್ಲರೂ ಕೂಡ ಬಂದು ಒಂದು ಸ್ಟ್ರೈಕ್ ಅಲ್ಲಿ ಭಾಗಿಯಾಗಿವಿ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ GULBARGA ವಿಶ್ವವಿದ್ಯಾಲಯದ ಕುಲಪತಿ ಆಗಿರ್ತಕ್ಕಂಥ ಪ್ರೊಫೆಸರ್ ಶಶಿಕಾಂತ್ ಹುಡ್ಕೇರಿ ಸರ್ ಅವರು ಬಂದಾಗ ಮಾತ್ರ ನಾವು ಸ್ಟ್ರೈಕ್ ಅನ್ನ ಇಲ್ಲ ಬಗ್ಗೆ ಸ್ಟ್ರೈಕ್ ಅನ್ನ ಬಗೆಹರಿಸಿ ಪೂರ್ಣಗೊಳಿಸ್ತೀವಿ. ಒಂದ್ ವೇಳೆ ಅವ್ರು ಬರ್ಲಿಲ್ಲಪ್ಪ ಅಂದ್ರ ಒಂದ್ ದಿನ ಅಲ್ಲ 100 ದಿನ ಹೋದ್ರಿ ನಾವ್ ಇಲ್ಲೇ ಇರ್ತೀವಿ. ಏನಂತೀರಪ್ಪ? ಒಂದ್ ದಿನ ಅಲ್ಲ 100 ದಿನ ಅಲ್ಲಿ ನಾವ್ ಇಲ್ಲೇ ಇರ್ತೀವಿ. ಉಪವಾಸವಾಗಿರ್ತಕ್ಕಂಥ ಸತ್ಯಾಗ್ರಹವನ್ನ ಕೈಗೊಳ್ತೀವಿ ಸರ್. ನನ್ನ ಹೆಸರು ಅಣವೀರ್ ಗೌಡ ಬಿರಾದಾರ್ ಅಂತೇಳಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ವಿಸಿ ಅವರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರಿಸಲ್ಟ್ ಬಿಡದ ವಿಸಿ ಅವರಿಗೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳು ಚೆಲ್ಲಾಡ್ತಾಡು ಯೂನಿವರ್ಸಿಟಿಗೆ ಹೇಳಿ ಧಿಕ್ಕಾರ.